ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಒಂದು ಪ್ರಶ್ನೆ, ಪ್ರಾಮಾಣಿಕವಾಗಿ ನಿಮ್ಮ ಮನಸ್ಸನ್ನ ಮುಟ್ಟಿಕೊಂಡು ಹೇಳಿ. ನಿಮ್ಮ ಜೊತೆ ಶಾಲೆಯಲ್ಲಿ ಒಟ್ಟಿಗೆ ಕುಳಿತು ಓದಿದ ಫ್ರೆಂಡ್ಸ್ ಇವತ್ತು ಲೈಫ್ನಲ್ಲಿ ಎಷ್ಟೋ ಮುಂದಕ್ಕೆ ಹೋಗಿದ್ದಾರೆ ಅಲ್ವಾ? ಅವರು 23, 24ನೇ ವಯಸ್ಸಿಗೆಲ್ಲ ಒಳ್ಳೆ ಕೆಲಸ ಹಿಡಿದರು. 26ಕ್ಕೆಲ್ಲ ಕೈ ತುಂಬ ಸಂಬಳ ಬಂತು. 28ಕ್ಕೆಲ್ಲ ಮದುವೆ, ಸ್ವಂತ ಮನೆ, ಕಾರು ಅಂತ ಲೈಫ್ನಲ್ಲಿ ಸೆಟಲ್ ಆಗಿಬಿಟ್ಟರು. ಆದರೆ ನೀವು ಅವರಿಗಿಂತ ಹೆಚ್ಚು ಬುದ್ಧಿವಂತರು, ಅವರಿಗಿಂತ ಹೆಚ್ಚು ಕಷ್ಟಪಡ್ತೀರಾ. ಆದರೂ ನಿಮ್ಮ ಲೈಫ್ ಮಾತ್ರ ಇನ್ನೂ ಅಲ್ಲೇ ನಿಂತಿದೆ. ತಿಂಗಳ ಕೊನೆ ಬಂದ್ರೆ ಸಾಕು, ಕೈಯಲ್ಲಿ ಕಾಸಿರಲ್ಲ, ಸಾಲದ ಬಡ್ಡಿ ಕಟ್ಟೋದ್ರಲ್ಲೇ ಜೀವನ ಕರಗಿ ಹೋಗ್ತಿದೆ. ನನ್ನ ಹಣೆಬರಹನೇ ಇಷ್ಟು, ನಾನು ಹುಟ್ಟಿರೋದೇ ಕಷ್ಟಪಡೋಕೆ, ನನ್ನಿಂದ ಜೀವನದಲ್ಲಿ ಉದ್ಧಾರ ಆಗೋಕೆ ಸಾಧ್ಯವೇ ಇಲ್ಲ ಅಂತ ರಾತ್ರಿ ಕನ್ನಡಿ ಮುಂದೆ ನಿಂತು ಅತ್ತಿದ್ದೀರಾ? ಬಂಧುಗಳು ಹೀಯಾಳಿಸ್ತಾರೆ, ಮನೆಯಲ್ಲಿ ಬೆಲೆ ಇಲ್ಲ, ಸಮಾಜದಲ್ಲಿ ಗೌರವ ಇಲ್ಲ, ವಯಸ್ಸು 30, 35 ದಾಟಿದ್ರೂ ಲೈಫ್ನಲ್ಲಿ ಒಂದು ಬ್ರೇಕ್ ಸಿಗ್ತಿಲ್ಲ. ವೀಕ್ಷಕರೇ, ಈ ನೋವು ನರಕಕ್ಕಿಂತ ಕಷ್ಟ ಅಲ್ವಾ? ಆದರೆ ಇವತ್ತು ಒಂದು ಸತ್ಯ ತಿಳಿದುಕೊಳ್ಳೋಣ. ಇದು ನಿಮ್ಮ ಕಣ್ಣೀರು ಒರೆಸೋದು ಮಾತ್ರವಲ್ಲ, ನಿಮ್ಮ ಎದೆಯಲ್ಲಿ ಹೊಸ ಬೆಂಕಿಯನ್ನೇ ಹಚ್ಚುತ್ತದೆ. ಜೀವನದಲ್ಲಿ ಎರಡು ತರಹದ ಗೆಲುವಿರುತ್ತದೆ. ಒಂದು ಮೊಲದ ಗೆಲುವು. ಇದು ಬೇಗ ಸಿಗುತ್ತದೆ. 20ನೇ ವಯಸ್ಸಿಗೆಲ್ಲ ಕೈ ತುಂಬ ದುಡ್ಡು ಬರುತ್ತದೆ. ಆದರೆ ಆ ದುಡ್ಡು ಎಷ್ಟು ಬೇಗ ಬರುತ್ತೋ ಅಷ್ಟೇ ಬೇಗ ಖಾಲಿಯಾಗುತ್ತೆ. ಎರಡನೆಯದು ಆನೆಯ ನಡಿಗೆ. ಆನೆ ಎದ್ದು ನಿಂತು ನಡೆಯೋಕೆ ಸಮಯ ತಗೊಳ್ಳುತ್ತೆ, ಅದು ನಿಧಾನ. ಆದರೆ ಒಮ್ಮೆ ಅದು ನಡೆಯೋಕೆ ಶುರು ಮಾಡಿದ್ರೆ ದಾರಿಯಲ್ಲಿ ಅಡ್ಡ ಬರೋಕೆ ಕಾಡಿನ ರಾಜ ಸಿಂಹಕ್ಕೂ ಧೈರ್ಯ ಇರಲ್ಲ. ನಿಮ್ಮ ಜಾತಕವೂ ಕೂಡ ಆ ಆನೆಯ ಜಾತಕವಾಗಿದ್ದರೆ, ನಿಮ್ಮ ಜಾತಕದಲ್ಲಿ ಹಣ ತಡವಾಗಿ ಬರುವ, ಆದರೆ ಬಂದ ಮೇಲೆ 7 ತಲೆಮಾರಿಗೂ ಮುಗಿಯದಷ್ಟು ಬರುವ ಅಖಂಡಧನ ಯೋಗ ಇದ್ದರೆ. ಹೌದು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ವಿಶಿಷ್ಟವಾದ ಗ್ರಹಗತಿಗಳಿವೆ. ಈ ಜಾತಕದವರು ಯೌವನದಲ್ಲಿ ಕಣ್ಣೀರು ಹಾಕುತ್ತಾರೆ. ಆದರೆ 35 ಅಥವಾ 40 ವಯಸ್ಸಿನ ನಂತರ ಇವರು ಬೆಳೆಯುವ ಎತ್ತರ ನೋಡಿ ಮೊದಲು ಹೀಯಾಳಿಸಿದ ಜನರೇ ಬಂದು ಇವರ ಕಾಲಿಗೆ ಬೀಳುತ್ತಾರೆ. ವಿಶ್ವದ ಶ್ರೀಮಂತ ವ್ಯಕ್ತಿಗಳಾದ ವಾರೆನ್ ಬಫೆಟ್, ಕೆಎಫ್ಸಿ ಸ್ಥಾಪಕ ಸ್ಯಾಂಡರ್ಸ್ ಅಥವಾ ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್, ಇವರೆಲ್ಲರೂ ಇದೇ ಜಾತಕದವರು. ಇವರಿಗೆ ಯಶಸ್ಸು ಸಿಕ್ಕಿದ್ದು ತಡವಾಗಿಯೇ. ನಿಮ್ಮ ಜಾತಕದಲ್ಲೂ ಈ ಯೋಗ ಇದೆಯಾ? ನೀವು ಈಗ ಪಡುತ್ತಿರುವ ಕಷ್ಟಕ್ಕೆ ಮುಂದೆ ಸಿಗುವ ಪ್ರತಿಫಲ ಏನು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಆ ಲೇಟ್ ಸಕ್ಸಸ್ ರಹಸ್ಯವನ್ನು ಭೇದಿಸೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕಂದ್ರೆ ಇದು ನಿಮ್ಮ ಬದುಕಿನ ಟರ್ನಿಂಗ್ ಪಾಯಿಂಟ್. ವೀಕ್ಷಕರೇ, ಜಾತಕದ ವಿಚಾರಕ್ಕೆ ಬರುವ ಮುನ್ನ ನೀವು ಪ್ರಕೃತಿಯ ಒಂದು ಅದ್ಭುತ ನಿಯಮವನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಚೈನೀಸ್ ಬ್ಯಾಂಬೂ ಮರದ ಕತೆ ಕೇಳಿದ್ದೀರಾ?
ಒಬ್ಬ ರೈತ ಈ ಬಿದಿರಿನ ಬೀಜ ಬಿತ್ತನೆ ಮಾಡ್ತಾನೆ. ಮೊದಲನೇ ವರ್ಷ ನೀರು ಹಾಕ್ತಾನೆ, ಗೊಬ್ಬರ ಹಾಕ್ತಾನೆ. ಭೂಮಿಯಿಂದ ಒಂದು ಚಿಕ್ಕ ಸಸಿ ಕೂಡ ಹೊರಗೆ ಬರಲ್ಲ. ಎರಡನೇ ವರ್ಷವೂ ಅಷ್ಟೇ, ಏನೂ ಕಾಣಲ್ಲ. ಮೂರನೇ ವರ್ಷ, ನಾಲ್ಕನೇ ವರ್ಷ ಊರ ಜನ ಆ ರೈತನನ್ನ ನೋಡಿ ನಗ್ತಾರೆ. ಏನಯ್ಯ ಹುಚ್ಚ, ಬರದಿರೋ ಗಿಡಕ್ಕೆ ಯಾಕೆ ನೀರು ಹಾಕ್ತೀಯಾ? ಅದು ಸತ್ತೋಗಿದೆ, ಬಿಟ್ಟು ಬಿಡು ಅಂತಾರೆ. ಆದರೆ ರೈತ ನಂಬಿಕೆ ಬಿಡಲ್ಲ. 5 ವರ್ಷಗಳ ಕಾಲ ಅವನು ಬರೀ ಖಾಲಿ ಮಣ್ಣಿಗೆ ನೀರು ಹಾಕ್ತಾನೆ. ಐದನೇ ವರ್ಷ ಏನಾಗುತ್ತೆ ಗೊತ್ತಾ? ಒಂದು ದಿನ ಬೆಳಿಗ್ಗೆ ಒಂದು ಚಿಕ್ಕ ಮೊಳಕೆ ಒಡೆಯುತ್ತದೆ. ಅಲ್ಲಿಂದ ಕೇವಲ 6 ವಾರಗಳಲ್ಲಿ, ಹೌದು, ಕೇವಲ 6 ವಾರಗಳಲ್ಲಿ ಆ ಬಿದಿರು ಬರೋಬ್ಬರಿ 90 ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ಈಗ ಹೇಳಿ, ಆ ಮರ ಬೆಳೆದಿದ್ದು 6 ವಾರದಲ್ಲ ಅಥವಾ 5 ವರ್ಷದಲ್ಲ? ಉತ್ತರ 5 ವರ್ಷ. ಆ 5 ವರ್ಷ ಅದು ಸುಮ್ಮನೆ ಇರಲಿಲ್ಲ. ಅದು ಭೂಮಿಯ ಒಳಗಡೆ ತನ್ನ ಬೇರುಗಳನ್ನು ಎಷ್ಟು ಆಳಕ್ಕೆ ಇಳಿಸಿತ್ತು ಅಂದ್ರೆ, ನಾಳೆ 90 ಅಡಿ ಎತ್ತರ ಬೆಳೆದರೂ, ಎಂತಹ ಬಿರುಗಾಳಿ ಬಂದರೂ ಅದು ಬೀಳಬಾರದು. ಹಣ ತಡವಾಗಿ ಬರುವ ಜಾತಕದವರ ಬದುಕು ಕೂಡ ಹೀಗೇನೆ. ಈಗ ನಿಮಗೆ ರಿಸಲ್ಟ್ ಕಾಣ್ತಿಲ್ಲದೆ ಇರಬಹುದು. ನೀವು ಹಾಕುವ ಶ್ರಮ ವೇಸ್ಟ್ ಆಗ್ತಿದೆ ಅಂತ ಅನ್ನಿಸಬಹುದು. ಆದರೆ ನಂಬಿ, ದೇವರು ನಿಮ್ಮನ್ನ ಒಳಗೊಳಗೆ ಗಟ್ಟಿ ಮಾಡುತ್ತಿದ್ದಾನೆ. ನಿಮ್ಮ ಬೇರುಗಳು ಸ್ಟ್ರಾಂಗ್ ಆಗುತ್ತಿವೆ. ಯಾವಾಗ ನಿಮ್ಮ ಟೈಮ್ ಬರುತ್ತೋ ನಿಮ್ಮ ಬೆಳವಣಿಗೆಯ ಸ್ಪೀಡ್ ನೋಡಿ ಪ್ರಪಂಚವೇ ದಂಗಾಗುತ್ತೆ. ಇದು ತಡ ಅಲ್ಲ, ಇದು ಸಿದ್ಧತೆ. ಹಾಗಾದರೆ ಯಾಕೆ ಕೆಲವರಿಗೆ ಮಾತ್ರ ಹೀಗಾಗುತ್ತೆ? ಯಾಕೆ ತಡವಾಗುತ್ತೆ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ಸ್ಪಷ್ಟ ಉತ್ತರವಿದೆ. ಹಣವನ್ನು ಸೂಚಿಸುವ ಗ್ರಹಗಳು ಮುಖ್ಯವಾಗಿ ಗುರು, ಶುಕ್ರ ಮತ್ತು ಶನಿ. ಶುಕ್ರ ಮತ್ತು ರಾಹು ಫಾಸ್ಟ್ ಫುಡ್ ಇದ್ದ ಹಾಗೆ. ಇವು ಯೌವನದಲ್ಲೇ ಬೇಗ ಹಣ ಕೊಡುತ್ತವೆ. ಲಾಟರಿ, ಶೇರ್ ಮಾರ್ಕೆಟ್ ಅಥವಾ ಅದೃಷ್ಟದಿಂದ ಹಣ ಬರುತ್ತದೆ. ಆದರೆ ಈಸಿ ಕಮ್, ಈಸಿ ಗೋ. ಆ ಹಣ ಬೇಗ ಖಾಲಿಯಾಗುತ್ತದೆ, ಉಳಿಯುವುದಿಲ್ಲ. ಆದರೆ ಶನಿ ನಿಧಾನದ ಗ್ರಹ. ಯಾರ ಜಾತಕದಲ್ಲಿ ಧನಸ್ಥಾನ ಅಂದರೆ ಎರಡನೇ ಮನೆ ಮೇಲೆ ಅಥವಾ ಲಾಭಸ್ಥಾನ ಅಂದರೆ 11ನೇ ಮನೆ ಮೇಲೆ ಶನಿಯ ಪ್ರಭಾವ ಇರುತ್ತೋ ಅವರಿಗೆ 30 ವಯಸ್ಸಿನ ಒಳಗೆ ದೊಡ್ಡ ಮಟ್ಟದ ಹಣ ಸಿಗುವುದು ಕಷ್ಟ. ಯಾಕೆ ಗೊತ್ತಾ? ಶನಿ ಮಹಾತ್ಮನ ಉದ್ದೇಶ ಏನು? ನಿನಗೆ ದುಡ್ಡು ಕೊಟ್ಟರೆ ನೀನು ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಬೆಳೆಸಿಕೊಂಡಿದ್ದೀಯಾ ಅಂತ ಅವನು ಟೆಸ್ಟ್ ಮಾಡ್ತಾನೆ. ಒಬ್ಬ 20 ವರ್ಷದ ಹುಡುಗನ ಕೈಗೆ 1 ಕೋಟಿ ದುಡ್ಡು ಕೊಟ್ರೆ ಏನ್ ಮಾಡ್ತಾನೆ? ಪಾರ್ಟಿ ಮಾಡ್ತಾನೆ, ಕಾರು ತಗೋತಾನೆ, ಹಾಳು ಮಾಡ್ಕೊಡ್ತಾನೆ. ಅದೇ ಒಬ್ಬ 40 ವರ್ಷದ ವ್ಯಕ್ತಿಗೆ, ಯಾರು ಹಸಿವು, ಅವಮಾನ ಮತ್ತು ಕಷ್ಟವನ್ನು ನೋಡಿದ್ದಾನೋ ಅವನಿಗೆ 1 ಕೋಟಿ ಸಿಕ್ಕರೆ ಅವನು ಅದನ್ನು 10 ಕೋಟಿ ಮಾಡ್ತಾನೆ. ಶನಿ ನಿಮಗೆ ಹಣ ಕೊಡುವ ಮೊದಲು ಪಾಠ ಕಲಿಸುತ್ತಾನೆ, ನಿಮ್ಮನ್ನು ಪಕ್ವ ಮಾಡುತ್ತಾನೆ. ಅದಕ್ಕೆ ಹೇಳೋದು, ಶನಿ ಕೊಟ್ಟರೆ ಯಾರೂ ತಡೆಯೋಕೆ ಆಗಲ್ಲ, ಶನಿ ಕಿತ್ತುಕೊಂಡರೆ ಯಾರೂ ಕೊಡೋಕೆ ಆಗಲ್ಲ ಅಂತ. ನಿಮ್ಮ ಜಾತಕದಲ್ಲಿ ಶನಿ ಪ್ರಬಲವಾಗಿದ್ದರೆ ನೀವು ಲೇಟ್ ಬ್ಲೂಮರ್. ನಿಮ್ಮ ಸಂಪತ್ತು ಶಾಶ್ವತವಾಗಿರುತ್ತದೆ.
ಈಗ ಚೆಕ್ ಮಾಡಿ, ನಿಮ್ಮ ಜಾತಕದಲ್ಲಿ ಈ ಯೋಗ ಇದೆಯಾ ಅಂತ. ಈ ಕೆಳಗಿನ ನಾಲ್ಕು ಲಕ್ಷಣಗಳಲ್ಲಿ ಒಂದು ಇದ್ದರೂ ಸಾಕು, ನೀವು ಕೋಟ್ಯಾಧಿಪತಿಯಾಗೋದು ತಡವಾದರೂ ಗ್ಯಾರಂಟಿ. 1. ಮಕರ ಮತ್ತು ಕುಂಭ ರಾಶಿ ಅಥವಾ ಲಗ್ನ. ಈ ರಾಶಿಯವರ ಅಧಿಪತಿಯೇ ಶನಿ. ಇವರು ಹುಟ್ಟುತ್ತಲೇ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿರುತ್ತಾರೆ. ಬಾಲ್ಯದಲ್ಲಿ ಬಡತನ ಇರುತ್ತದೆ. 28 ವರ್ಷದವರೆಗೂ ಇವರು ಕತ್ತೆ ತರ ದುಡಿತಾರೆ. ಆದರೆ 32 ದಾಟಿದ ಮೇಲೆ ಇವರ ಗ್ರಾಫ್ ಚೇಂಜ್ ಆಗುತ್ತದೆ. ಇವರು ಸ್ಲೋ ಪಾಯ್ಸನ್ ಇದ್ದ ಹಾಗೆ ನಿಧಾನವಾಗಿ ಏರುತ್ತಾರೆ, ಆದರೆ ತುದಿಗೆ ಏರುತ್ತಾರೆ. ವೃದ್ಧಾಪ್ಯದಲ್ಲಿ ಇವರು ರಾಜರಂತೆ ಬದುಕುತ್ತಾರೆ. 2. ಎರಡನೇ ಮನೆಯಲ್ಲಿ ಶನಿ. ಇದು ಧನ ಸ್ಥಾನ. ಇಲ್ಲಿ ಶನಿ ಕೂತಿದ್ದರೆ ಆರಂಭದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ, ದುಡಿದಿದ್ದೆಲ್ಲ ಸಾಲಕ್ಕೆ ಹೋಗುತ್ತದೆ. ಕುಟುಂಬದ ಆಸ್ತಿ ಸಿಗಲ್ಲ. ಆದರೆ 36ನೇ ವಯಸ್ಸಿನ ನಂತರ ಇದೇ ಶನಿ ನಿಮಗೆ ಸ್ಥಿರ ಲಕ್ಷ್ಮಿ ಯೋಗ ಕೊಡುತ್ತಾನೆ. ಅಂದರೆ ನಿಮ್ಮ ಆಸ್ತಿ ಬಂಡೆಗಲ್ಲಿನ ತರ ಗಟ್ಟಿಯಾಗಿ ನಿಲ್ಲುತ್ತದೆ. 3. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಜೀವನ ಫೀನಿಕ್ಸ್ ಪಕ್ಷಿಯ ಹಾಗೆ. ಇವರು ಜೀವನದಲ್ಲಿ ಒಮ್ಮೆಯಾದರೂ ಶೂನ್ಯಕ್ಕೆ ಬಂದು ಎಲ್ಲವನ್ನೂ ಕಳೆದುಕೊಂಡು ಮತ್ತೆ ಎದ್ದು ಬರುತ್ತಾರೆ. ಇವರ ನಿಜವಾದ ಏಳಿಗೆ ಇರೋದೇ ಮಧ್ಯ ವಯಸ್ಸಿನಲ್ಲಿ. 4. ವಕ್ರಗ್ರಹಗಳು. ನಿಮ್ಮ ಜಾತಕದಲ್ಲಿ ಗುರು ಅಥವಾ ಶನಿ ವಕ್ರ ಆಗಿದ್ದರೆ ನಿಮ್ಮ ಅದೃಷ್ಟ ತಡವಾಗಿ ಓಪನ್ ಆಗುತ್ತದೆ. ಆದರೆ ಅದು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ ಮೂರು ತಲೆಮಾರಿಗೂ ಕರಗಲ್ಲ. ಗುರೂಜಿ, ತಡವಾಗುತ್ತೆ ಅಂತ ಗೊತ್ತು, ಆದರೆ ಯಾವಾಗ? ನಮಗೆ ವಯಸ್ಸಾದ ಮೇಲೆ ದುಡ್ಡು ಬಂದ್ರೆ ಏನು ಪ್ರಯೋಜನ ಅನ್ನೋ ಪ್ರಶ್ನೆ ನಿಮ್ಮದಲ್ವಾ? ಚಿಂತಿಸಬೇಡಿ, ತೀರಾ ಮುಪ್ಪಿನಲ್ಲಿ ಬರಲ್ಲ, ನೀವು ಭೋಗಿಸುವ ವಯಸ್ಸಿನಲ್ಲೇ ಬರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಪಕ್ವವಾಗುವ ವರ್ಷಗಳು ಇಲ್ಲಿವೆ ನೋಡಿ. 32ನೇ ವರ್ಷ. ಇದು ಜಾತಕದಲ್ಲಿ ಬುಧ ಮತ್ತು ರಾಹು ಪ್ರಭಾವ ಇರುವವರಿಗೆ ಟರ್ನಿಂಗ್ ಪಾಯಿಂಟ್. 32ರವರೆಗೆ ಏನೂ ಆಗಿಲ್ಲ ಅಂದ್ರೂ 33ನೇ ವರ್ಷಕ್ಕೆ ನೀವು ಮನೆ ಕಟ್ಟುವ ಯೋಗ ಅಥವಾ ವಿದೇಶಕ್ಕೆ ಹೋಗುವ ಯೋಗ ಬರಬಹುದು. 36ನೇ ವರ್ಷ. ಇದು ಶನಿ ಮಹಾತ್ಮನ ವರ್ಷ. ಯಾರ ಜಾತಕದಲ್ಲಿ ಶನಿ ಪ್ರಬಲನಾಗಿದ್ದಾನೋ ಅವರಿಗೆ 35 ವರ್ಷ ಮುಗಿದು 36ಕ್ಕೆ ಕಾಲಿಟ್ಟ ತಕ್ಷಣ ಮ್ಯಾಜಿಕ್ ಶುರುವಾಗುತ್ತದೆ. ಅಲ್ಲಿಯವರೆಗೂ ನಿಮಗೆ ಬೆಲೆ ಕೊಡದ ಜನ ಹಠಾತ್ತನೆ ನಿಮಗೆ ಗೌರವ ಕೊಡಲು ಶುರು ಮಾಡುತ್ತಾರೆ. ಸ್ವಂತ ಬಿಸಿನೆಸ್ ಕ್ಲಿಕ್ ಆಗೋದು ಇದೇ ವಯಸ್ಸಿನಲ್ಲಿ. 42ನೇ ವರ್ಷ. ಇದು ರಾಹು ಮತ್ತು ಕುಜ ಪ್ರಧಾನ ಜಾತಕರಿಗೆ. ಕೆಲವರು 40ರವರೆಗೂ ಸಾಲದಲ್ಲೇ ಇರ್ತಾರೆ. ಜನ ಇವರನ್ನ ವೇಸ್ಟ್ ಬಾಡಿ ಅಂತ ಕರೀತಿರ್ತಾರೆ. ಆದರೆ 42ರ ನಂತರ ಹಠಾತ್ತನೆ ಬಿಸಿನೆಸ್ ಕ್ಲಿಕ್ ಆಗಿ ಕೇವಲ 5 ವರ್ಷದಲ್ಲಿ 50 ವರ್ಷದ ದುಡಿಮೆ ಮಾಡ್ತಾರೆ. ನೀವು ಕೆಎಫ್ಸಿ ಚಿಕನ್ ಸ್ಥಾಪಕನ ಕತೆ ಕೇಳಿದ್ದೀರಾ? ಅವನು ತನ್ನ 60ನೇ ವಯಸ್ಸಿನಲ್ಲಿ ಬಿಸಿನೆಸ್ ಶುರು ಮಾಡಿದ್ದು. ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಬಸ್ ಕಂಡಕ್ಟರ್ ಆಗಿ ಎಷ್ಟೋ ಕಷ್ಟಪಟ್ಟರು. ಯಶಸ್ಸು ಸಿಕ್ಕಿದ್ದು ತಡವಾಗಿಯೇ. ಆದ್ದರಿಂದ ನಿಮ್ಮ ವಯಸ್ಸು ಈಗ 30 ಆಗಿದ್ದು ಇನ್ನೂ ಯಶಸ್ಸು ಸಿಕ್ಕಿಲ್ಲ ಅಂದ್ರೆ ಭರವಸೆ ಕಳೆದುಕೊಳ್ಳಬೇಡಿ. ಪಿಕ್ಚರ್ ಇನ್ನೂ ಬಾಕಿ ಇದೆ.
ಹಾಗಾದರೆ ನಿಮ್ಮ ಆ ಸುವರ್ಣ ಯುಗ ಹತ್ತಿರ ಬಂದಿದೆ ಅಂತ ಗುರುತಿಸೋದು ಹೇಗೆ? ಬ್ರಹ್ಮಾಂಡ ನಿಮಗೆ ಎರಡು ಮುಖ್ಯ ಸಿಗ್ನಲ್ ಕೊಡುತ್ತದೆ. ವೈರಾಗ್ಯ ಭಾವ. ಇಷ್ಟು ದಿನ ದುಡ್ಡು ದುಡ್ಡು ಅಂತ ಓಡ್ತಿದ್ದ ನಿಮಗೆ ಇದ್ದಕ್ಕಿದ್ದಂತೆ ಒಂದು ಶಾಂತ ಭಾವನೆ ಬರುತ್ತದೆ. ಕೆಲಸ ಮಾಡೋದು ನನ್ನ ಧರ್ಮ, ಫಲ ಆ ದೇವರಿಗೆ ಬಿಟ್ಟಿದ್ದು ಅನ್ನೋ ಪಕ್ವತೆ ಬರುತ್ತದೆ. ಯಾವಾಗ ನೀವು ಫಲಿತಾಂಶದ ಬಗ್ಗೆ ಚಿಂತೆ ಬಿಡ್ತೀರೋ ಆಗಲೇ ಲಕ್ಷ್ಮಿ ಒಳಗೆ ಬರೋದು. ಹಸ್ತರೇಖೆ. ನಿಮ್ಮ ಅಂಗೈಯಲ್ಲಿ ಭಾಗ್ಯರೇಖೆ ಮಣಿಕಟ್ಟಿನಿಂದ ಶುರುವಾಗಿರಲ್ಲ, ಬದಲಾಗಿ ಅಂಗೈಯ ಮಧ್ಯದಿಂದ, ಅಂದರೆ 35ರ ವಯಸ್ಸಿನ ಭಾಗದಿಂದ ಶುರುವಾಗಿ ಶನಿ ಬೆಟ್ಟಕ್ಕೆ ಹೋಗಿರುತ್ತದೆ. ಇದರ ಅರ್ಥವೇ ಸೆಲ್ಫ್ ಮೇಡ್ ಲಿಟ್ ಬಿಲಿಯನೇರ್ ಅಂತ. ಏನು ಮಾಡಬೇಕು? ಶನಿಯ ಕೃಪೆ ಬೇಗ ಆಗಲು ಮತ್ತು ಬರುವ ಆಸ್ತಿ ಶಾಶ್ವತವಾಗಿ ಉಳಿಯಲು ಈ ಕೆಲಸ ಮಾಡಿ. ಶ್ರಮವೇ ಮಂತ್ರ. ಶನಿ ಕರ್ಮ ಕಾರಕ. ನೀವು ಸೋತರೂ ಪರವಾಗಿಲ್ಲ, ಕೆಲಸ ಮಾಡ್ತಾನೇ ಇರಿ. ಸೋಮಾರಿತನ ಬಂದ್ರೆ ಶನಿ ಇನ್ನೂ ತಡ ಮಾಡ್ತಾನೆ. ಪ್ರತಿ ಶನಿವಾರ ವಯಸ್ಸಾದವರಿಗೆ ಅಥವಾ ಅಂಗವಿಕಲರಿಗೆ ಸಹಾಯ ಮಾಡಿ. ಶನಿಗೆ ಇದಕ್ಕಿಂತ ಪ್ರಿಯವಾದ ಪೂಜೆ ಬೇರೆ ಇಲ್ಲ. ವೀಕ್ಷಕರೇ, ಯಾರೋ ಚಿಕ್ಕ ವಯಸ್ಸಲ್ಲಿ ಕಾರು ತಗೊಂಡ್ರು ಅಂತ ಹೊಟ್ಟೆ ಕಿಚ್ಚು ಪಡಬೇಡಿ. ನಿಮಗೆ ತಡವಾಗಿ ಸಿಗುತ್ತದೆ, ಆದರೆ ಅದು ಗಟ್ಟಿಯಾಗಿರುತ್ತದೆ. ಬೇಗ ಕಟ್ಟಿದ ಕಟ್ಟಡ ಬೇಗ ಬೀಳುತ್ತದೆ. ಆದರೆ ತಾಜ್ ಮಹಲ್ ಕಟ್ಟೋಕೆ ವರ್ಷಗಳೇ ಬೇಕಾಯಿತು, ಅದು ಇಂದಿಗೂ ನಿಂತಿದೆ. ನಿಮ್ಮ ಯಶಸ್ಸು ಕೂಡ ತಾಜ್ ಮಹಲ್ ಇದ್ದ ಹಾಗೆ. ಈ ವಿಡಿಯೋ ನೋಡ್ತಿರೋ ಯಾರೆಲ್ಲ ಲೈಫ್ನಲ್ಲಿ ಸೆಟಲ್ ಆಗೋಕೆ ಸ್ಟ್ರಗಲ್ ಮಾಡ್ತಿದ್ದೀರಾ, ಕಾಮೆಂಟ್ ಬಾಕ್ಸ್ನಲ್ಲಿ ಧೈರ್ಯವಾಗಿ ನನ್ನ ಸಮಯ ಬಂದೇ ಬರುತ್ತದೆ ಅಂತ ಬರೆಯಿರಿ. ಆ ಪಾಸಿಟಿವ್ ಎನರ್ಜಿ ನಿಮ್ಮದಾಗಲಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಕಷ್ಟದಲ್ಲಿರೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರಿಗೂ ಧೈರ್ಯ ಬರಲಿ. ಇದೇ ರೀತಿಯ ವಿಶಿಷ್ಟ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.